ಎಲ್ಲ ಮತದಾರರಿಗೆ, ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ.
ಸರ್, ಲೈಸೆನ್ಸ್ ರಿನ್ಯೂವಲ್ ಆಗಿದೆ.
ಆಯಿತು.
ಈಗ ಮತ್ತೆ ನಿಮ್ಮದೇ ನಮ್ಮವರೇ ಅಧ್ಯಕ್ಷರಾಗ್ತಾರಂತ ಹೇಳಿದ್ರಿ, ನಿಮ್ಮವರೇ ಆಗ್ತಾರಾ ಏನು ಬೇರೆ ಆಗುತ್ತೆ?
ಇನ್ನೂ ಆ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ಆ ಪ್ರಕ್ರಿಯೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಆಸಂಗಿ ಅವರಿಗೆ ಈ ಡೆಲಿಗೇಷನ್ ಫಾರ್ಮ್ಗಳನ್ನು ಕೊಡಲಿಲ್ಲ ಸರ್ ಕಡೆ ಕ್ಷಣದಲ್ಲಿ. ಅಲ್ಲಿ FIR ಕೂಡ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಹಕ್ಕನ್ನು ಕಸ್ಕೊಳ್ತಕ್ಕಂಥದ್ದು ಅದು ಅನ್ಯಾಯ ಮತ್ತು ನ್ಯಾಯಸಮ್ಮತ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರನ್ನು ಬಿಡಬೇಕಾಗತ್ತೆ. ಅವ್ರ ತೀರ್ಮಾನ ಏನು ಕೊಡ್ತಾರೆ ಅದಕ್ಕೆ ನಾವು ತಲೆಬಾಗಬೇಕು. ಅಕ್ರಮದಿಂದ ಗೆಲುವು ಗೆಲುವಲ್ಲ.
ಸರ್, ಕೋರ್ಟಿಗೆ ಹೋಗ್ಬೋದು ಸರ್ ಅವರು.
ನೋಡೋಣ, ಆ ಭಾಗದ ಜನರ ಅವರು ಸೋತಿರ್ತಕ್ಕಂಥ ಅಭ್ಯರ್ಥಿ ಬಗ್ಗೆ ನಾನು ಚರ್ಚೆ ಮಾಡಿಲ್ಲ. ಚರ್ಚೆ ಮಾಡಿದ ಮೇಲೆ ಹೇಳ್ತೀನಿ.
ಸರ್, ಈಗ ಮಲ್ಲಣ್ಣ ಯಾದವ್ ಕೂಡ ನಾವು ಸೌದಿಯವರಿಗೆ ಬೆಂಬಲ ಕೊಡ್ತೀವಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಬಹಿರಂಗವಾಗಿ ಘೋಷಣೆ ಮಾಡಿದ್ರು ತಮ್ಮ ಗೆಲುವು ಅವರ ಗೆಲುವಿನ ಬಳಿಕ.
ಮಲ್ಲಣ್ಣ ಯಾದವಾಡ ಗೆದ್ದು ಬಂದ ಮೇಲೆ ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಕ್ಕೆ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೀನಿ.
ಏನು ಸರ್, ಜಿದ್ದಾಜಿದ್ದಿನ ಆಗಿದ್ದನ್ನು ಅದನ್ನು ನಮ್ಗೆ ಹೇಳಕ್ಕೆ ಬಯಸೋದಿಲ್ಲ ರೀ. ಜನರ ನಮಗೆ ಸೊಸೈಟಿಯವರು ರೈತರು ನಮ್ಮ ಮ್ಯಾಗ ಭರವಸೆ ಇಟ್ಕೊಂಡು ಆರಿಸಿ ಕೊಟ್ಟಿದ್ದಾರೆ ಅವರು. ಈಗ 20 ವರ್ಷ ಸೇವೆ ಮಾಡಿದ್ದೀವಿ, ಮತ್ತೊಂದು ಇನ್ನೊಂದು 5 ವರ್ಷ ಸೇವೆ ಮಾಡೋದು ತಕ್ಷಣ ಅವ್ರು ಆರಿಸಿ ಕೊಟ್ಟಿದ್ದಾರೆ ನಮ್ಗೆ. ಅವ್ರು ಯಾರು ಪ್ರಚಾರಕ್ಕೆ ಬಂದಿರು ಮಾಡಿದ್ರು ಅವ್ರಿಗೆ ಬಿಟ್ಟು ವಿಷಯ, ನಾವೇನು ಜಾಸ್ತಿ ಹೇಳಕ್ಕೆ ಬರೋದಿಲ್ಲ, ಹೇಳೋದೂ ಇಲ್ಲ.
ಏನು ಅನ್ಸುತ್ತೆ ಸರ್, ಗೆದ್ದಿದ್ರಿ?
ಏನು ನಮಗೇನು ಅನ್ಸಿಲ್ಲ, ಯಾಕೆ 5ನೇ ಬಾರಿ ಐತೆ ನಮಗೇನು ಭಾಳ ಇದನ್ನು ಆಗಿ ಅನ್ಸಿಲ್ಲ ನಮಗೆ.
ಸತತ 5ನೇ ಬಾರಿ.
ರೆಗ್ಯುಲರ್ ಆಗಿ ನಮಗೇನು ಚೇರ್ಮನ್ಗಳು ಇದಾರೆ ಅಲ್ಲಿ ಎಲ್ಲನೂ ಸತತವಾಗಿ ನಮ್ಮ ಬೆನ್ನೆಲುಬು ಇದ್ದಂಗೆ ಇದಾರೆ ಅವ್ರು. ಮೊದಲಿನ ಈಗ 2005ನೇ ಇಸ್ವಿದಿಂದ ಈ 2020 ಮಟ್ಟ ಕಂಟಿನ್ಯೂ ಇದಾರೆ, ಈಗೂ ಇದ್ದಾರೆ.
ಕ್ಯಾಮ್ರಾ ಸರ್, ತಮ್ಮ ಮೇಲೆ ಭಾಳ ಆರೋಪಗಳು ಸಹ ಕೇಳಿ ಬಂದವ ಈ ನಿಟ್ಟಿನಲ್ಲಿ.
ಏನು ಆರೋಪ ಏನು ನಮ್ಮ ಏನೈತೆ ಅದ್ರ?
ಸುಳ್ಳು ಆರೋಪ ಏನು ತೊಗೊಂಡು ಏನು ಮಾಡೋದು?
ಅಲ್ಲ, ಡೆಲಿಗೇಟ್ಸ್ ಫಾರ್ಮ್ಗಳನ್ನ
ಅಲ್ಲ, ಸುಳ್ಳು ಆರೋಪ ತೊಗೊಂಡು ಯಾಕಂದ್ರೆ ಡೆಲಿಗೇಷನ್ ಫಾರ್ಮ್ ಮಾಡಿದಾರೆ, ಡೆಲಿಗೇಷನ್ ನಮ್ಮ ಕಡೆ ಕೊಟ್ಟೇ ಇಲ್ಲಲ್ಲ ಅವರು.
ತಲೆ ಕೆಡ್ಸ್ಕೊಬೇಡ.
ಡೆಲಿಗೇಷನ್ ಫಾರ್ಮ
ಕೂಡಿ ಹಾಕಿದ್ರಿ ಅಂತೇಳಿ
ಹಾಂ, ಸುಳ್ಳು ಹೇಳ್ತಾರೆ.
ಕೂಡ ನಾವು ಯಾಕೆ ಕೊಡಕ್ಕೆ ಏನು ಕಾರಣ ಐತಿ?
ಇಫಾ ಹೋಟೆಲಲ್ಲಿ ಕರೆದು ಅವ್ರನ್ನ ನಿನ್ನೆಯಿಂದ.
ಎಲ್ಲ ಸೆಕ್ರೆಟರಿಗಳು ಬರೋದು ಅವ್ರು ಲೆಕ್ಕಿ ತೊಗೊಂಡಾರೆ ನಮ್ಮವ್ರು. ನಾವು ಶಿವ್ರ ಮಾಡ್ಸಕ್ಕೆ ನಮಗೇನು ಮಾಡೋದು ತೊಗೊಂಡು ಅವರು ಇದನ್ನು ಡೆಲಿಗೇಷನ್ ಫಾರ್ಮ್ ತೊಗೊಂಡು ಮತ್ತು ಈಗ ಅವರ ಡೆಲಿಗೇಷನ್ ಫಾರ್ಮ್ ತೊಗೊಂಡಾರಲ್ಲ, ಈಗ ಗೆಲುವಿಗೆ ಆಗ್ತೈತೆ ಏನೋ ಸುಳ್ಳು ಆರೋಪ ಮಾಡ್ಸಕತ್ತಾರ ಅಷ್ಟೇ, ಮತ್ತೇನು ಹೇಳ್ತಾರೆ.
ಸುಳ್ಳು ಆಗಲ್ಲ, ಅವ್ರು ಸುಳ್ಳು ಹೇಳಿ ಇದು ಮಾಡಿ. ಇಷ್ಟೇ. ಅದೇನು ಇದು ಬರೋದು ಅಲ್ರಿ.
ಡೆಲಿಗೇಷನ್ ಫಾರ್ಮ್ ಹೊಳ್ಳಿ ಕೋರ್ಟ್ ತೊಗೋಬೇಕಾಗಿತ್ತು.
ಹ್ಞೂ
ಅಲ್ಲಿ ಇಷ್ಟ್ರ ಮ್ಯಾಗ ನೋಡಿ 160 120 ಬಿದ್ದವ್ರೆ.
ಒಂದು ಅವರು ಮಾತಾಡ ಹೇಳಿ ಸರ್.
ಹ್ಞೂ ಹೇಳ್ರಿ, ಹೇಳಿ ಸಾಬ್ರೆ.
ಹಾಂ, ಎಲ್ಲ ತಮ್ಮ ಮೇಲೆ ಬಂದಿರೋಂಥ ಹೋಗಿ ಕ್ಯಾಂಪ್ ಪೊಲೀಸ್ ಸ್ಟೇಷನ್ದಲ್ಲಿ FIR ಕೂಡ ಮಾಡಿದ್ರು ಈಗ ಅವರು.
ಹ್ಞೂ ಮಾಡಿರಲ್ಲ, ಮತ್ತೇನು ಮಾಡೋದು?
ನಮ್ಮ.
ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆಯಲ್ಲಿ ಇವತ್ತಿನ ದಿವಸ ಮಾನ್ಯ ಮತದಾರ ಪ್ರಭುಗಳು ಆಶೀರ್ವಾದದಿಂದ ನಾನು ಇವತ್ತಿನ ಜಯಗಳಿಸಿದ್ದೀನಿ.
ಇವತ್ತಿನ ದಿವಸ ಬಹಳ ನಿರೀಕ್ಷೆ ಮೀರಿ ಇವತ್ತಿನ ದಿವಸ ಮತದಾರರು ಆಶೀರ್ವಾದವನ್ನು ಮಾಡಿದ್ದಾರೆ. ಅದಕ್ಕಾಗಿ ಇವತ್ತಿನ ಗೆಲುವನ್ನು ಮತದಾರರಿಗೆ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಇವತ್ತಿನ ದಿವಸ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣರವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಮಾದೇವಪ್ಪಣ್ಣ ಯಾದವ್ ಅವರ ಅವಿರತ ಪ್ರಯತ್ನದಿಂದ ನಾನು ಇವತ್ತಿನ ಗೆಲುವನ್ನು ಸಾಧಿಸಿದ್ದೀನಿ. ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಇವತ್ತೊಂದು ರೈತರನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಇವತ್ತು ಜೊತೆಗೆ ಮುರುಗೋಡ ಮಹಾಂತ ಶಿವಯೋಗಿಗಳ ಆಶೀರ್ವಾದದಿಂದ ಬೆಳೆದಿರ್ತಕ್ಕಂಥ ಈ ಬ್ಯಾಂಕು ಅಲ್ಲಿ ಕೆಲಸ ಮಾಡಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ಬರ್ತಿರ್ತಕ್ಕಂಥ ಎಲ್ಲ ದಿನಮಾನಗಳಲ್ಲಿ ಸಹಿತ ರೈತರಿಗಾಗಿ ಶ್ರಮವನ್ನು ಸಲ್ಲಿಸಿ ಸರ್ಕಾರದಿಂದ ಬರ್ತಕ್ಕಂಥ ಸಹಾಯ ಸೌಲಭ್ಯಗಳನ್ನು ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಚೆಕ್ ಮಾಡ್ಕೊಂಡು ಹೋದ್ರೆ.
ಬೆಳಗಾವಿ DCC bank ಆಡಳಿತ ಮಂಡಳಿದು ಚುನಾವಣೆ ಹಾಗೂ ಮತ ಎಣಿಕೆ ಇಲ್ಲಿ BK model ಸ್ಕೂಲ್ನಲ್ಲಿ ನಡೀತಾ ಇದೆ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೆ ಈ ಸ್ಕೂಲಿನ 200 ಮೀಟರ್ ವ್ಯಾಪ್ತಿಯಲ್ಲಿ ನಾವು CRPC 144 ಮತ್ತು ಹೊಸ BNSS 163 ಪ್ರಕಾರ ನಾವು ಆದೇಶ ಜಾರಿ ಮಾಡಿದ್ದೀವಿ. ಇಲ್ಲಿ ಯಾವುದೇ ಥರದ ಮೆರವಣಿಗೆ, ರ್ಯಾಲಿ, ಪಟಾಕಿ ಘೋಷಣೆ ಅದನ್ನು ನಾವು ಪ್ರೊಹಿಬಿಟ್ ಮಾಡ್ತಾ ಇದ್ದೀವಿ. ಈ ಕ್ರಮ ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ನಾವು ತಗೊಂಡಿದ್ದೀವಿ.
ಮಧ್ಯಾಹ್ನ 12ರಿಂದ.
ಧನ್ಯವಾದಗಳು. ಹಾಂ, ಇವತ್ತು ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ 200 ಮೀಟರ್ ಸುತ್ತಮುತ್ತಲು.
ತಮ್ಮ ಮೂಲಕ ಇವತ್ತು DCC ಬ್ಯಾಂಕಿನ ಚುನಾವಣೆಯ ನಿಮಿತ್ತವಾಗಿ ಅಥಣಿಯಿಂದ ಕೂಡ ನಾನು ಒಬ್ಬ ಅಭ್ಯರ್ಥಿ ಆಗಿದ್ದೆ. ವೋಟಿಂಗ್ ಮಾಡಿ ಬಂದಿದ್ದೀವಿ. ಸುಮಾರು 30 ವರ್ಷಗಳವರೆಗೆ ಅಥಣಿಯಲ್ಲಿ ಚುನಾವಣೆ ಆಗಿದ್ದಿಲ್ಲ. ನಾವು ಕೂಡ ಸುಮಾರು 2018ಕ್ಕಿಂತ ಮೊದಲು ಸುಮಾರು ಒಂದು 28 ಸೊಸೈಟಿಗಳನ್ನು ಈಗಿದ್ದಂಥ ಅಭ್ಯರ್ಥಿಯವರು ಎಷ್ಟೇ ಅಪೋಸ್ ಮಾಡಿದ್ರೂ ಕೂಡ ಕೋರ್ಟ್ ಮುಖಾಂತರ ಅದನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಕಾಲಾನಂತರ 2020ರಲ್ಲಿ ಚುನಾವಣೆ ನಡಿಬೇಕಾಗಿತ್ತು. ಜಿಲ್ಲೆಯ ಎಲ್ಲ ವರಿಷ್ಠರು ಚುನಾವಣೆ ಬೇಡ ಅನ್ನುವಂಥ ಒಂದು ವಿಚಾರದಲ್ಲಿ ಕಾಂಪ್ರಮೈಸನ್ನು ಮಾಡಿದರು. 2020ರಲ್ಲಿ ನಾವು ಮೊದಲು ಮಾಡಿದಂಥ ಸುಮಾರು 28 ಸೊಸೈಟಿಗಳು, ಟೋಟಲಿ 42 ಡೆಲಿಗೇಟ್ ಮೆಂಬರ್ಸನ್ನು 2020ರಲ್ಲಿ ನಾವು ಹೊಂದಿದ್ದೀವಿ. ಕಿರಣ್ ಪಾಟೀಲ್ ಅನ್ನುವಂಥವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡುವ ಸಲುವಾಗಿ ಪ್ರಯತ್ನವನ್ನು ಮಾಡಿದ್ದೀವಿ. ಸಾಂದರ್ಭಿಕವಾಗಿ ಕಾಂಪ್ರಮೈಸ್ ಮಾಡಿದ ಮೇಲೆ ವರಿಷ್ಠರ ಮಾತನ್ನು ಕೇಳಿ ಬಿಟ್ಟಿದ್ದೀವಿ. ಆಮೇಲೆ ನಾವು BJPಯಲ್ಲಿ ಇದ್ದಾಗ ನಮ್ಮ ಜೊತೆಗೆ ಪತ್ತುಗಳು ಮಾಡ್ತಿದ್ದಿಲ್ಲ. ಪತ್ತುಗಳು ಮಾಡಲಿಲ್ಲ ಅಂದರೆ ರೈತರಿಗೆ ನುಕ್ಸಾನ್ ಆಗ್ತದೆ ಅಂತ ಹೇಳಿ ಸುಮಾರು ಎಲ್ಲ ಸೊಸೈಟಿಯವರಿಗೆ ನಾನೇ ಖುದ್ದಾಗಿ ನಮ್ಮ ರಾಜಕೀಯ ತಿಂಡಿಗೆ ಪತ್ತು ಬಂದಿಡಾಕತ್ತಾರ ಅವರು. ಅಲ್ಲಿ ಸ್ಥಳೀಯ ಡೈರೆಕ್ಟರ್ಗಳ ಮಾತನ್ನು ಕೇಳಿ DCC ಬ್ಯಾಂಕ್ನಲ್ಲಿ ಎಷ್ಟೇ ಮಂದಿದಿರಲಿ ಪತ್ತುಗಳನ್ನು ಟೋಟಲಿ 28 ಸೊಸೈಟಿಗಳನ್ನು ಪತ್ತು ಬಂದಿಟ್ಟವು. ನಾನು ವಿಚಾರ ಮಾಡಿ ಮನವಿಯನ್ನು ಮಾಡಿಕೊಂಡೆ. ಇಲ್ಲಿ DCC ಬ್ಯಾಂಕ್ನಲ್ಲಿಯೂ ಕೂಡ ಬಂದೀವಿ, ಬಂದು ವರಿಷ್ಠರಿಗೆ ಹೇಳಿದ್ದೀವಿ, ಡೈರೆಕ್ಟರ್ಸ್ಗಳಿಗೆ ಹೇಳಿದ್ದೀವಿ, ಅಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಇದು ರೈತರ ಸಾಲ ಪತ್ತು ಕೊಡಲಿಲ್ಲ ಅಂದ್ರೆ ಅವರಿಗೆ ಲಾಸ್ ಆಗ್ತದೆ, ಹಾನಿ ಮಾಡಬೇಡ್ರಿ ಅಂತ ಹೇಳಿ ಅನಿವಾರ್ಯವಾಗಿ ಅವರು ಅಧಿಕಾರಿಗಳೇ ಹೇಳಕತ್ತರು, ಇಲ್ಲ ನೀವು ಅಲ್ಲಿ ಹೋಗಿ ಲೋಕಲ್ ಡೈರೆಕ್ಟರ್ ಹೋಗಿ ಭೇಟಿ ಆಗ್ರಿ ಅಂದ್ರೆ ಹಾಕ್ತಾರೆ ಅಂತ ಹೇಳಿ. ಯಾಕೆ ಭೇಟಿ ಆಗಬೇಕು, ಇದು ಸರ್ಕಾರ ದುಡ್ಡದ ಅನ್ನುವಂಥದ್ದು ಕೂಡ ಪ್ರತಿಪಾದನೆ ಮಾಡಿದ್ದೀವಿ.
ಗೆಲುವು ನಿಶ್ಚಿತ ಅದ. ಇವತ್ತು 4 ಗಂಟೆ ನಂತರ ಕೌಂಟಿಂಗ್ ಆದ ನಂತರ ತಮಗೂ ಕೂಡ ಎಲ್ಲರಿಗೂ ಗೊತ್ತಾಗ್ತದೆ. 75 ಭಾಳಷ್ಟು ಊಹಾಪೋಹಗಳನ್ನು ವಿರೋಧಕರು ಹೇಳ್ತಾಯಿದ್ರು. ಈ ಗುಂಪಿನಿಂದ ಜಗಳಾಡಿ ಹೋಗಿದಾರು, ಆ ಗುಂಪಿನಿಂದ ಜಗಳಾಡೋದು, ಯಾರೂ ಜಗಳಾಡಿಲ್ಲ, ಯಾರೂ ಏನಿಲ್ಲ. ನಾವೇನು ಡೇ 1ದಿಂದ 75 ಜನ ಇದ್ದೀವಿ, 75 ಜನ ಕುಡ್ಕೊಂಡ ಇದ್ದೀವಿ. 75ಕ್ಕೆ ಮೇಲ್ಪಟ್ಟು ಅವ್ರ ಗುಂಪಿನಲ್ಲಿಂದ ನಮಗೂ ಕೂಡ ಕೆಲವೊಂದು ಹೋಟ್ ಬರುವಂಥ ಚಾನ್ಸಸ್ ಅದಾವು. ಆದ ಕಾರಣ ತಾವು ಇದು ಕೌಂಟಿಂಗ್ ಮಟ್ಟ ವೇಟ್ ಮಾಡಿ ನೋಡ್ಬೇಕಾಗುತ್ತೆ.
ಸರ್, ಈಗ ಒಂದು ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಹಾಂ, ಪ್ರಕಟ ಆಗೋದು ಈಗ 4 ಪ್ರಕಟ, ಇವತ್ತು 7 ಏನು ಇಲೆಕ್ಷನ್ ಆಗಿದಾವು, ಅದರಲ್ಲಿ 4ರಲ್ಲಿ ಪ್ರಕಟ ಆಗೋದಿಲ್ಲ. ಕೆಲವೊಂದು ಹೋಟ್ ಚಾಲೆಂಜ್ ಆಗಿದಾವೆ. ನಿಪ್ಪಾಣಿ ಇರ್ಬೋದು, ಕಿತ್ತೂರು ಇರ್ಬೋದು, ಹುಕ್ಕೇರಿ ಮತ್ತು ಬೈಲಹೊಂಗಲ, ಇದರಲ್ಲಿ ಒಂದೊಂದು ಚಾಲೆಂಜಿಂಗ್ ಹೋಟ್ ಆಗಿದಾವೆ. ಅದನ್ನು ಮುಚ್ಚಿಟ್ಟು ಮತ್ತೆ ಕೋರ್ಟ್ ನಿರ್ಣಯ ತೊಗೊಂಡು ಅದು ಡಿಕ್ಲೇರ್ ಮಾಡ್ತಾರೆ. ಕೌಂಟಿಂಗ್ ಆಗ್ತದೆ, ಬಟ್ ಅಫಿಷಿಯಲಿ ಅನೌನ್ಸ್ ಆಗಂಗಿಲ್ಲ. ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಾಗ್ತದೆ ಅದು.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗಿದೆ. 4 ಗಂಟೆವರೆಗೆ ಅವಧಿ ಇದೆ. ಅಥಣಿ ಕ್ಷೇತ್ರದಲ್ಲಿ 125 ಮತಗಳಿರ್ತಕ್ಕಂಥದ್ದು, 125 ಕೂಡ ಮತದಾನ ಮುಗಿದಿದೆ. 4 ಗಂಟೆ ನಂತರ ಮತ ಎಣಿಕೆ ಪ್ರಾರಂಭ ಆಗುತ್ತೆ.
ಬಹುತೇಕ ನಾನು ಆರಿಸಿ ಬರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂದರೆ ಮತದಾರರ ನಾಡಿ ಮಿಡಿತ ನೋಡಿದರೆ ಭಾಳ ದೊಡ್ಡ ಅಂತರದಲ್ಲಿ ನಾನು ಗೆಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. 30 ವರ್ಷ ಮೊದಲನೇ ಬಾರಿಗೆ ಏನು ಚುನಾವಣೆ ಆಗಿ ನಾನು ಬಂದಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಚುನಾವಣೆ ಆಗಿರಲಿಲ್ಲ. ಈ ಸಲಕ್ಕೆ ಚುನಾವಣೆ ಆಗಿದೆ.
ಈ ಸಲ ನೀವು ಈಸಿಯಾಗಿ
ನೋಡೋಣ, 4 ಗಂಟೆ ನಂತರ ನಿಮಗೆ ಸಿಹಿ ಸುದ್ದಿ ಸಿಗ್ತದಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ನೀವು ಈಸಿಯಾಗಿ ಗೆಲ್ಲಬಾರ್ದು ಅಂತ ನಿಮ್ಮ ಅಭ್ಯರ್ಥಿ ಹಾಕಿದ್ರೆ ನಿಮ್ಮೂರು ಬಿಸಿ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದ್ದು ಇರಬೇಕು. ಯಾಕಂತಂದರೆ ಮೇಲಿನ ಮೇಲೆ ನಾವು ರಿನ್ಯೂವಲ್ ಆದರೆ ನಮಗೂ ಕೂಡ ಯಾರು ಏನು ಎಂತ ಎಲ್ಲ ಗೊತ್ತಾಗುತ್ತೆ. ಅದರಿಂದ ಚುನಾವಣೆ ಆಗಬಾರ್ದು ಅಂತಕ್ಕಂಥ ಮನೋಭಾವನೆ ನಂದೇನಿಲ್ಲ. 30 ವರ್ಷದಿಂದ ಆಗಿಲ್ಲ, ಈ ಸರಕ್ಕೆ ಆಗಿದೆ. ಮತ್ತು ಯಾರು ನಿಂತಿದ್ದಾರೋ ಯಾರು ನಿಲ್ಲಿಸಿದಾರೋ ಅವರಿಗೆ ಕೂಡ ಅದರದ್ದೊಂದು ಜನರ ನಾಡಿ ಮಿಡಿತನೂ ಗೊತ್ತಾಗುತ್ತೆ.
ಪ್ರಾಥಮಿಕ ಕೃಷಿ ಪತ್ತಿನ 15 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ ಹುಕ್ಕೇರಿ ಮತಕ್ಷೇತ್ರದ 92 ಮತದಾರರು ಮತದಾನ ಮಾಡಬೇಕಾಗಿತ್ತು. ಪ್ರತಿಶತ 100ಕ್ಕೆ 100ರಷ್ಟು ಮತದಾನ ಆಗಿದೆ. ಬಂದು ಮತದಾನ ಮಾಡಿರ್ತಕ್ಕಂಥ ಯಾವತ್ತು ಮತದಾರರಿಗೆ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹಿರಿಯರ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ವ್ಯವಸ್ಥಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರು, ಒಟ್ಟಿನಲ್ಲಿ ಜಿಲ್ಲಾಡಳಿತ ಈ ಚುನಾವಣೆಯನ್ನು ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಬಹಳ ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ನಡೆಸಿಕೊಟ್ಟದ್ದಕ್ಕಾಗಿ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಸಹಿತ ಶ್ರದ್ಧಾಪೂರ್ವಕವಾಗಿ ಕೆಲಸ ಕಾರ್ಯನಿರ್ವಹಿಸಿದ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿಶತ 100ಕ್ಕೆ 100ರಷ್ಟು ಇವತ್ತು ಮತದಾನ ಆಗಿದೆ. ಈ ಒಂದು ಚುನಾವಣೆಯಲ್ಲಿ ಬರುವ ಸಾಯಂಕಾಲ 5 ಗಂಟೆಗೆ ಏನು ಚುನಾವಣೆ ಅನೌನ್ಸ್ ಮಾಡ್ತಾರೆ, ಆ ಸಂದರ್ಭದಲ್ಲಿ 9ನೇ ಬಾರಿ ರಮೇಶ್ ಕತ್ತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿನ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿ ನಾನು ಬ್ಯಾಂಕಿಗೆ ಪಾದಾರ್ಪಣೆ ಮಾಡ್ತೇನೆ. ಬಹುಶಃ ಇದು ಕರ್ನಾಟಕ ರಾಜ್ಯ ಅಲ್ಲ, ಬಹುಶಃ ದೇಶದಲ್ಲಿ 45 ವರ್ಷ ಸತತವಾಗಿ 9 ಸಲ ನಿರ್ದೇಶಕರಾಗಿ ಆಯ್ಕೆಯಾದರೂ ನಾನು ಒಂದು ದಾಖಲೆಯನ್ನು ಮಾಡ್ತೇನೆ.